ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿಯ ಹುಸ್ಕೂರು ಗ್ರಾಮದಲ್ಲಿ ಸರ್ವೆ ನಂಬರ್ 16ರಲ್ಲಿರುವ 2 ಎಕರೆ ಸ್ಮಶಾನ ಜಾಗವನ್ನು ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು ಗ್ರಾಮಸ್ಥರು ಖಂಡಿಸಿದರು. ಗ್ರಾಮಸ್ಥರಾದ ಶಿವಕುಮಾರ್, ಕರುಣಾ, ಪರಮೇಶ್, ಅಪ್ಪಣ್ಣ, ಧರ್ಮವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ 4 ವರ್ಷಗಳಿಂದ ತಹಶೀಲ್ದಾರ್ಗೆ ಮನವಿ ನೀಡಿದರೂ ಸಮಸ್ಯೆ ಬಗೆಹರಿಸಲ್ಲ ಅಂತ ಆರೋಪಿಸಿದರು. ಇತ್ತೀಚೆಗೆ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಸ್ಥಳ ಪರಿಶೀಲನೆ ನಡೆಸಿದ್ದು ಶೀಘ್ರದಲ್ಲೇ ತೆರವುಗೊಳಿಸುವ ಭರವಸೆಯನ್ನು ನೀಡಿದ್ದಾರೆ. ಗ್ರಾಮಸ್ಥರು ನ್ಯಾಯ ಸಿಗದಿದ್ರೆ ಪ್ರತಿಭಟನೆಗೆ ಎಚ್ಚರಿಕೆ ನೀಡಿದ್ದಾರೆ.
ಹುಸ್ಕೂರು ಗ್ರಾಮ, ಆಲೂರು ತಾಲೂಕು, ಕರುಣ, ಹುಸ್ಕೂರು ಗ್ರಾಮಸ್ಥ. 16ನೇ ಸರ್ವೆ ನಂಬರ್ ಹುಸ್ಕೂರಲ್ಲಿ ನಾವು 7.5 ಎಕರೆ ಜಮೀನಿದ್ದು, ಸರ್ಕಾರಿ ಗೋಮಾಳವಿದ್ದು, ಈ ಗೋಮಾಳದಲ್ಲಿ 2 ಎಕರೆ ಮಶಾಣವನ್ನು ಕಾಯ್ದಿರಿಸಿರುತ್ತಾರೆ. ಕಾಯ್ದಿರಿಸಿ ಇಲ್ಲಿಯವರೆಗೆ ನಕ್ಷೆಯನ್ನು ತಯಾರು ಮಾಡಿರುವುದಿಲ್ಲ. ಈ 2 ವರ್ಷದಿಂದ ನಕಾಸೆಯನ್ನು ತಯಾರು ಮಾಡಿ ಹಸಿರು ನಕ್ಷೆ 2 ಎಕರೆ ಜಮೀನನ್ನು ಮಶಾಣಕ್ಕಾಗಿ ಕಾಯ್ದಿರಿಸಿದ್ದು, ಎರಡೂ ಕಡೆ ರಸ್ತೆಯನ್ನು ಅರಿಶಿನ ಬಣ್ಣದ ನಕ್ಷೆಯಲ್ಲಿ ತೋರಿಸಿರುತ್ತಾರೆ. ತೋರಿಸಿದ್ದು ಯಾವುದೇ ಅಧಿಕಾರಿಗಳು, ತಹಸೀಲ್ದಾರ್ಗಳು 3-4 ಜನ ಚೇಂಜ್ ಆದ ಪೊಲೀಸ್ ಮುಖಾಂತರ ಬರ್ತಾರೆ, ಹೋಗ್ತಾರೆ ಅಷ್ಟೇ. ಹೋಗಿದ್ರು ಯಾವುದೇ ಗ್ರಾಮಸ್ಥರಿಗೆ ಯಾವುದೇ ಅನುಕೂಲಗಳನ್ನು ಮಾಡಿಕೊಟ್ಟಿಲ್ಲ. ಮತ್ತು ಈ ಮಶಾಣ ಜಾಗವನ್ನು ಸುಮಾರು 3/4 ಎಕರೆ, 1 ಎಕರೆ ಜಮೀನು ಜಾಗವಿದ್ದು, ಬಾಕಿ ವಿಸ್ತಾರವನ್ನು ಪ್ರಭಾವಿ ವ್ಯಕ್ತಿಗಳು ಕಟ್ಟಿಕೊಂಡಿರೋದ್ರಿಂದ ಯಾರೂ ಬಿಡಿಸಲು ಅಧಿಕಾರಿಗಳು ಯಾರೂ ತಲೆಕೆಡಿಸಿಕೊಳ್ತಿಲ್ಲ. ಆದರೂ ಪೊಲೀಸ್ ಮುಖಾಂತರ ಬರ್ತಾರೆ, ಹೋಯ್ತಾರೆ, ಊರಿಗೆ ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಹೊರತು ಯಾವುದೇ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇಲ್ಲ. ಅದಕ್ಕಾಗಿ ತಹಸೀಲ್ದಾರರವರು ಬಂದು ಖುದ್ದಾಗಿ ಮೊನ್ನೆನೂ ಬಂದು ಹೋದರು, ನಕ್ಷೆಯನ್ನು ನೋಡ್ಕೆ ಹೋಗ್ಯಾರೆ ಹೊರತು ನೋಡಿದ್ದಾರೆ. ಆದರೂ ಯಾವುದೇ ಮಾಹಿತಿ ಕೊಡ್ದಲೇ ಹೋಗಿದ್ದಾರೆ. ಬಿಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು, ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಥರ ಬೆಂಬಲ ಕೊಡ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಇದನ್ನು ಮಾಹಿತಿ ತಗೊಂಡು ಬಿಡಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅಕಸ್ಮಾತ್ ಇವರು ಯಾವುದೇ ಕಾರಣಕ್ಕೂ ಬಿಡಿಸಿಕೊಡದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ.
ವಾಸಿಗಳು ನಾವು ಗ್ರಾಮಸ್ಥರು. ನಮ್ಮೂರಲ್ಲಿ ಸರ್ಕಾರಿ ಜಾಗ ಇದ್ದು, ಆ ಜಾಗದಲ್ಲಿ ಸರ್ಕಾರಿ ಜಾಗದಲ್ಲಿ ಸುಮಾರು 7.5 ಎಕರೆ ಸರ್ಕಾರಿ ಜಾಗ ಇರುತ್ತೆ. ಆ ಜಾಗದಲ್ಲಿ ಸ್ಮಶಾನಕ್ಕಾಗಿ 2 ಎಕರೆ ಜಾಗವನ್ನು ಮೀಸಲಾಗಿ ಇಟ್ಟಿರ್ತಾರೆ ಸರ್ಕಾರದವರು. ಮೀಸಲಾಗಿ ಇಟ್ಟಿರೋ ಜಾಗವನ್ನು ನಮ್ಮ ಊರಿನ ಮುಖಂಡ ಪ್ರಭಾವಿಗಳು ಸ್ವಲ್ಪ ಅದನ್ನು ಆಕ್ರಮಿಸಿಕೊಂಡು ಅದರ ಸ್ಮಶಾನಕ್ಕೆ ಹೋಗಲು ಜಾಗವನ್ನು ದಾರಿಯನ್ನು ಬಿಡದೆ ಅದನ್ನು ಆಕ್ರಮಿಸಿಕೊಂಡು ತುಂಬ ತೊಂದರೆಯನ್ನು ಕೊಡುತ್ತಿದ್ದಾರೆ. ಹಾಗಾಗಿ ಕಂದಾಯ ಇಲಾಖೆಯವರು ಇದನ್ನು ಪರಿಗಣಿಸಿ ಹಿಂದಿನಿಂದ ಬಂದ ತಹಶೀಲ್ದಾರ್ಗಳಾಗಲಿ ಯಾರೇ ಆಗಲಿ ಇದನ್ನು.